ಭಾವ ಎಲ್ಲ ಒಂದೇ. ಖುಷಿ ಆಯ್ತು. ಪೂಜ್ಯರು ಸಿಕ್ಕಾರ ಎಲ್ಲ ಬಹಳ ಎಲ್ಲೆಲ್ಲೋ ಎಲ್ಲರಿಗೂ ಗೊತ್ತು. ಸಂತೋಷ ಹಾನಗಲ್ ಅಂತವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಲಿಂಬಯ್ಯ ಅಂತವ್ರಿಗೆ ಬಲ್ಲಿ ಹೋಗ್ತಾರೆ, ಎಲ್ಲೋ ಎಲ್ಲೋ ಹೋಗ್ತಾರೆ. ಅದು ಒಂದು ಪಾರದರ್ಶಕ ಪಾದರಸ ಅಂತಿರಲ್ಲ, ಹಂಗಂತ ಒಂದು ವ್ಯಕ್ತಿತ್ವ. ಮತ್ತು ಅವರು ಏನೇ ಮಾಡಿದ್ರು ಕೃತ್ರಿಮತೆ ಅವ್ರ ಮೇಲೆ ಎಷ್ಟೆಷ್ಟು ಇಲ್ಲ, ಏನ್ ಮಾಡಿದ್ರು ಹಾರ್ಟ್ಲಿ ಮಾಡ್ತಾರಲ್ಲ, ಅದು ಬಹಳ ಪರಿಣಾಮ. ಹಾರ್ಟ್ಲಿ ಮಾಡ್ತಾರೆ ಪ್ರತಿಯೊಂದು, ಯಾರಿಗೆ ಯಾರಿಗೆ ಸೇವೆ ಮಾಡಿದ್ರು ಹಾರ್ಟ್ಲಿ, ಅವ್ರ ಮಾತಾಡಿದ್ರು ಹಾರ್ಟ್ಲಿ, ಹೊರಗೊಂದು ಹೊರಗೊಂದು ಅನ್ನಂತ ಭೇದ ಭಾವನೆ ಲವಲೇಶನೂ ಇಲ್ಲ ಅಂತ ನನಗೆ ಬಹಳ ಖುಷಿಯಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಅಂತ ಪಟ್ಟದೇವರು ಇವತ್ತ ನಾನು ಪ್ರತಿ ವರ್ಷ ಹುಟ್ಟಹಬ್ಬ ಎಂದು 75 ವರ್ಷ ಆಯ್ತು ಎಂದೂ ಮಾಡ್ಕೊಂಡಿಲ್ಲ. ಏನೆಲ್ಲ ಮಾಡಿದ್ರೆ ಅದು ಆ ಸುದೈವಿ ಮಕ್ಕಳು ಮಕ್ಕಳು ಅವ್ರ ಹೆಸರಿನ ಅವರಿಗೆ ಏನಾರ ಮಾಡಪ್ಪ ಅಂತ ಹೇಳ್ತೀನಿ, ಎಂದೂ ಮಾಡ್ಕೊಂಡಿಲ್ಲ. ಅದು 75 ತನ ನಾವು ಮಾಡ್ತೀವಿ ಅಂತ ಪಟ್ಟದೇವರು ಕೆಲವರೆಲ್ಲ ಆತ್ಮೀಯ ಭಕ್ತರೆಲ್ಲ ಬಂದು ಮುದುಕರಾದ ಮೇಲೆ ಯಾರು ಏನ್ ಹೇಳ್ತಾರೆ ಅಂತ ಕೇಳಬೇಕು. ಈಗ ಕೇಳಿದ್ರೆ ನಮ್ಮ ಮುಂದಿನ ನಮ್ಮ ಭವಿಷ್ಯ ಚಲೋ ಇರ್ತದೆ. ನಾವು ಕೇಳಕ್ಕೆ ಹೋದ್ರೆ ಮತ್ತೆ ಸಮಸ್ಯೆ. ಅದಕ್ಕೆ ಎಲ್ಲ ಹೆಂಗ್ ಹೇಳ್ತಾರೆ ಹ್ಞೂ ಅಂತ ನಡೆಯೋದು. ಅದಕ್ಕೆ ಅಂತ ಕಾರ್ಯವನ್ನು ಅಚ್ಚುಕಟ್ಟಾಗಿ ಎಲ್ಲರೂ ಬಂದಿರಿ, ಸಂತೋಷ ಆಗ್ಯದ. ನಮ್ಮನ್ನು ನೋಡಿ ಎಲ್ಲರೂ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳು ವೇದಿಕೆ ಮೇಲೆ ಇದ್ದೀರಿ. ಆನಂದ ಮಹಾರಾಜರಂತೂ ನಾವು BA ಓದ್ತಾ ಇದ್ದಾಗ 1970ನೇ ಇಸ್ವಿ ಪ್ರಭು ಅಂತ ಒಂದು ದೊಡ್ಡ ಸಂಸ್ಥಾನದ ಅಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಮೊಟ್ಟ ಮೊದಲನೇ ರೆಸಿಡೆನ್ಷಿಯಲ್ ಸ್ಕೂಲ್ ಯಾವ್ದಾದ್ರು ಮಾಣಿಕ್ ಪ್ರಭು ಮಹಾರಾಜರು. ಬಹಳ ಸಿಸ್ಟಮೆಟಿಕ್, ಭಾರತೀಯ ಸಂಸ್ಕೃತಿ ಆಧಾರದ ಮೇಲೆ ಒಳ್ಳೆ ರೀತಿಯಿಂದ ಮ್ಯಾನೇಜ್ ಮಾಡ್ಕೊತಾ ಬಂದ. ಕಮಲ್ ನಗರದಾಗ ನಮ್ಮ ಶಿಷ್ಯ ಶಿಷ್ಟಣ್ಣೆ ಪರಿವಾರ ಎಲ್ಲ ಮಕ್ಕಳು, ಅಷ್ಟು ಮಕ್ಕಳು ಹೋದೆ ಇವತ್ತು ಅಮೆರಿಕ, ಲಂಡನ್, ಅಲ್ಲಿ ಎಲ್ಲ ಕಡೆ ಒಳ್ಳೆ ಸಂಸ್ಥಾನ ಅವ್ರು ಬಂದಿದ್ದಾರೆ. ಅವ್ರ ಒಂದು ಮಾತು ಹೇಳಿದ್ರು, 100 ವರ್ಷದಿಂದ ಸಂಪ್ರದಾಯ ನಡ್ಕೊಂಡು ಬಂದಿದ್ದು ಬಿಟ್ಟು ಇಲ್ಲಿ ಬಂದಿದೆ ಅಂತ ಹೇಳ್ಬೇಕಾದ್ರೆ ಇದು ಸಾಮಾನ್ಯ ಅಲ್ಲ. ಬಹಳ ಅವರು ನಾವು ಅದಕ್ಕೆ ಚಿರಋಣಿಯಾಗಿದ್ದೀವಿ ಅಂತ.
ಪ್ರಭು ಮಹಾರಾಜರವರಿಗೂ, ಮೇಲೆ ಅಂತೂ ಕನ್ನಡದ ಬಗ್ಗೆ ಮಾತಾಡಿ ಆ ಕನ್ನಡದ ಭಾಷೆ, ಆ ಇದು ಎಲ್ಲನೂ ಚೆಂದಾಗಿ ಹೇಳಿದ್ವಿ. ಸಂತೋಷ್ ಹಾನಗಲ್ ಅವರು ಎಲ್ಲ ಪುಸ್ತಕಗಳನ್ನ ನಮ್ಮ ಗುರುಬಸವ ಪಟ್ಟದೇವ್ರು ತಂದು ಕೊಟ್ಟರು. ಬಹಳ ಅವರೆಷ್ಟು ವರ್ಕ್ ಮಾಡ್ಯಾರ ಕಿತ್ತೂರು ರಾಣಿ ಸಂಸ್ಥಾನ ಮೇಲೆ, ಚೆನ್ನಮ್ಮನ ಮೇಲೆ ಬಹಳ ವರ್ಕ್ ಮಾಡಿದ್ದಾರೆ. ಅದನ್ನು ನೋಡಿ ಎಷ್ಟು ಹೃದಯ ತುಂಬಿ ಬಂತು, ಬಹಳ ಒಳ್ಳೆಯ ಕೆಲಸ ಮಾಡ್ಯಾರ ಅಂತ. ಏನ್ ಹೇಳಿದ್ರೆ ಭಾಳ ಚಲೋ ಇರ್ತದೆ. ಪಟ್ಟದೇವ್ರು ಹೇಳ್ತಾರೆ, ಅಧ್ಯಕ್ಷರು ಕಾರ್ಯದರ್ಶಿ ಈ ರೀತಿ ಒಂದು ಸಾಮ್ಯತೆ ಇರಂಗಿಲ್ಲ. ಅವ್ರು ಹೆಂಗಾರ ಅಂದ್ರೆ ನಾವಿಬ್ರು ಹೆಂಗಿದ್ದೇವೋ ಹಂಗೆ ಅವರಿಬ್ಬರು ಅಂತ ಹೇಳ್ತಾರೆ. ಅದಕ್ಕೆ ಅಂತ ಸಂತೋಷ್ ಹಾನಗಲ್ ಅವರು ಬಂದಿದ್ದಾರೆ. ಸಂಘದಿಂದ, ಮಹಾರಾಷ್ಟ್ರದಿಂದ ನಮ್ಮವರೇ ಅದ, ಆತ್ಮೀಯರದ ಅವರು ಇಲ್ಲಿ ಬಂದಿದ್ದಾರೆ. ನಮ್ಮ ಅನಂತ ಬಿರಾದಾರ್ ಅವ್ರ ಮಾತುಗಳು ಕೇಳಿ ಬಹಳ ಖುಷಿ ಆಯ್ತು. ನಮಗೂ ನ್ಯಾಚುರೋಪತಿ ಮೇಲೆ ಬಹಳ ಇಷ್ಟ. ಅದಕ್ಕೆ ಪ್ರತಿನಿತ್ಯ ಎಷ್ಟೇ ಬಿಸಿ ಇದ್ರೂ ಒಂದು 40 ನಿಮಿಷ ಯೋಗ ಮಾಡ್ಲಾರ್ದನೆ ಹೊರಗೆ ಬರಂಗಿಲ್ಲ. ಅದಕ್ಕೆ ಆ ಯೋಗ ನಮ್ಮ ಗುರುಕುಲದಲ್ಲಿ ಖಂಡಿತ ಮಾಡೋಣ. ಪಟ್ಟದೇವ್ರಿಗೆ ನಾವೇನು ಕೊಟ್ಟಿದ್ದೀವಿ ಅವ್ರಿಗೆ. ಅದಕ್ಕೆ ಅವರೆಲ್ಲ ಮಾಡ್ತಾರ. ಅದಕ್ಕೆ ಅಂಥದನ್ನ ಮಾಡೋಣ. ನೀವೆಲ್ಲ ದಿಲ್ಲಿಗೆ ಹೋಗಿ ಹಿಂದಿ ಭಾಷೆ ಬಂದವರು ಈ ದಿಲ್ಲಿಯವ್ರಿಗಿಂತ ಚಂದ ಹಿಂದಿ ಭಾಷೆ ಮಾತಾಡ್ತೀರಿ. ಮತ್ತೆ ಒಳ್ಳೆ ರೀತಿಯಿಂದ ಮಾತನಾಡಿದ್ರಿ, ಖುಷಿ ಆಯ್ತು. ಅದಕ್ಕೆ ಬಿ.ಎಂ. ಪಾಟೀಲ್ ಬಗ್ಗೆ ಒಂದೇ ಮಾತು ಹೇಳ್ತೀನಿ. ಪಾಟೀಲ್ ಸಮಯ ಬಹಳ ಆಗ್ಯದ, ಅನಿವಾರ್ಯ. ಬಿ.ಎಂ. ಪಾಟೀಲ್ ಬಗ್ಗೆ ಒಂದು ಮಾತು ಹೇಳ್ಬೇಕಾದ್ರೆ, ಮಹಾರಾಷ್ಟ್ರದಲ್ಲಿ ಬಸವತತ್ವ ಇದ್ದಿಲ್ಲ, ಬಸವತತ್ವ ಸಾಹಿತ್ಯ ಇದ್ದಿಲ್ಲ. ಲಿಂಗಾಯತ ಸಂಖ್ಯೆ ಇತ್ತು, ಬಸವ ಸಾಹಿತ್ಯ ಇರಲಿಲ್ಲ. ನಾವು ಕೋಟಿಗಟ್ಟಲೆ ಖರ್ಚು ಮಾಡಿ ಕರ್ನಾಟಕ ಸರ್ಕಾರದ ಎಲ್ಲಾ ಪ್ರಕಟಣೆಗಳನ್ನ ಹಿಂದಿಯಲ್ಲಿ, ಸಾರಿ, ಮರಾಠಿಯಲ್ಲಿ ಭಾಷಾಂತರ ಮಾಡಿ, ಅದಲ್ಲದೆ ಕರ್ನಾಟಕದ ಒಳ್ಳೆಯ ಬರಹಗಾರರ ಕೃತಿಗಳನ್ನ ಮರಾಠಿ ಅನುವಾದ ಮಾಡಿ ಸುಮಾರು 200ಕ್ಕಿಂತಲೂ ಹೆಚ್ಚು ಗ್ರಂಥಗಳು ಮರಾಠಿಯಲ್ಲಿ ಮಾಡಿದ್ವಿ. ಅದನ್ನ ಆ ಮರಾಠಿ ಭಾಷಾಂತರ ಮಾಡಲಿಕ್ಕೆ, ಅದೊಂದು ಯೋಜನಾಬದ್ಧವಾಗಿ ಕಾರ್ಯ ಮಾಡಲಿಕ್ಕೆ ಚೇತನ ಶಕ್ತಿ ಆಧಾರ ಸ್ತಂಭ ಯಾರು ಅಂದ್ರೆ ನಮ್ಮ ಬಿ.ಎಂ. ಪಾಟೀಲ್ ಇದ್ದಾರೆ. ಅದೇ ರೀತಿ ಬಾಲಚಂದ್ರ ಜಯಶೆಟ್ಟಿ ಅಂತಿದ್ರು, ಮೊನ್ನೆ ಮೊನ್ನೆ ಲಿಂಗೈಕ್ಯ ಆದ್ರು. ಅವ್ರು ಎಲೆ ಮರೆ ಕಾಯಿ ಅಂತ ಕೆಲಸ ಮಾಡ್ತಾರೆ, ಬರಂಗಿಲ್ಲ. ಆದ್ರೆ ಅವ್ರ ಕಾರ್ಯ ಬಹಳ ದೊಡ್ಡದಿದೆ. ಆದ್ರೆ ಇವತ್ತಿನ ಸಮಾರಂಭಕ್ಕೆ ಬಂದ.
ಸೋಮಶೇಖರ್ ಪಾಟೀಲ್ ತೆಲುಗು ಭಾಷೆಯಲ್ಲಿನೂ ಮೊನ್ನೆ ನಿನ್ನೆ ಬಂದು ಪುಸ್ತಕ ಅವ್ರಿಗೆ ಕೊಡ್ಬೇಕಾಗಿದೆ. ತೆಲುಗು ಭಾಷೆಯಲ್ಲಿನೂ ಅನೇಕ ಕೃತಿಗಳನ್ನ ನಾವು ಮಾಡಿ, ಒಂದು ಗಡಿ ಭಾಗದಲ್ಲಿ ನಮ್ಗೆ ತೆಲುಗು, ತೆಲಂಗಾಣ ಮತ್ತು ಮಹಾರಾಷ್ಟ್ರ ಸಮೀಪ ಇರೋದ್ರಿಂದ ಈ ಎರಡೂ ರಾಜ್ಯಗಳಲ್ಲಿ ನಾವು ಒಂದು ಬಸವಣ್ಣನ ಕಾರ್ಯ ಮಾಡ್ಬೇಕಂತ ತಿಳ್ಕೊಂಡು ಮಹಾರಾಷ್ಟ್ರ ಬಸವ ಪರಿಷತ್ ಅಂತ ಮಾಡಿ, ತೆಲಂಗಾಣ ಬಸವ ಪರಿಷತ್ ಅಂತ ಮಾಡಿ, ಆ ಮೂಲಕ ನಾವು ಕೆಲಸ ಮಾಡ್ಲತ್ತಿದ್ದೀವಿ. ತೆಲಂಗಾಣದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ಹೋಗಿ ಬಂದೀವಿ. ಮಹಾರಾಷ್ಟ್ರದಲ್ಲಿನೂ ಎಲ್ಲಾ ಜಿಲ್ಲೆಗಳಲ್ಲಿ ಬಹಳ ಯಶಸ್ವಿ ಕಾರ್ಯಕ್ರಮ ಮಾಡಿ ಬಂದೀವಿ. ಬಹಳ ಎಲ್ಲಕ್ಕಿಂತ ಬಹಳ ಯಶಸ್ವಿ ಸಿಕ್ಕಿದ್ದು ಮಹಾರಾಷ್ಟ್ರದಾಗ. ಸುಮಾರು 10 ಲಕ್ಷ ರೂಪಾಯಿ ಪುಸ್ತಕ ಮಹಾರಾಷ್ಟ್ರದಲ್ಲಿ ನಮಗೆಲ್ಲ ಕಡೆ ಮಾರಾಟ ಆಗಿದೆ. ಅಂತ ಒಳ್ಳೆ ಕಾರ್ಯಕ್ರಮ ಅಲ್ಲಿ ನಮ್ದು ಆಯೋಜನೆ ಆಗಿತ್ತು. ಅಂತ ಕಾರ್ಯವನ್ನ ತಾವೆಲ್ಲ ಇವತ್ತು ಜಗನ್ನಾಥ್ ಹೆಬ್ಬಾಳೆಯವರು, ನಮ್ಮ ಸುರೇಶ್ ಚನ್ನಶೆಟ್ಟಿಯವರು, ಅವರೆಲ್ಲ ನಮ್ಮವರೇ ಇದ್ದಾರೆ. ಎಲ್ಲರೂ ಬಹಳ ಜನ ಆತ್ಮೀಯರೆಲ್ಲ ಇದ್ದೀರಿ. ನಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಹೇಳಿ ಈಗ ಈ ಕಾರ್ಯಕ್ರಮಕ್ಕೆ ಮುಂದಿನ ಕಾರ್ಯಕ್ರಮವನ್ನ ಜಗನ್ರಾವ್ ಪಾಟೀಲ್ ಮಾರ್ಗದರ್ಶನದಲ್ಲಿ ನಡೀತದೆ.
ಅಪ್ಪವರು ಆಶೀರ್ವಾದ ನುಡಿಗಳು ಎಷ್ಟು ನಕ್ಕೀರ್ ನೋಡಿ. ಅವರ ಆಶೀರ್ವಾದ ನುಡಿಗಳು ಇಡೀ ಕರ್ನಾಟಕದ ಹಿಂಗ್ ಪಂಚದೋಗೆ ಇಡೀ ಹಾರ್ಟ್ಲಿಯಾಗಿ ಹೃದಯ ಸ್ಪರ್ಶಿಯಾಗಿ ಮಾತಾಡೋರು ನಮ್ಮ ಹೆಮ್ಮೆಯ ಅಪ್ಪಾಜಿಯವರಿಗೆ ಜೋರಾದ ಚಪ್ಪಾಳೆ ತಟ್ಟಬೇಕು. ಈಗ ಶರಣ ಸಮರ್ಪಣೆ ರಾಜು ಬಿಬರು.
ಇಲ್ಲಿವರೆಗೆ ಕಾರ್ಯಕ್ರಮ ನಿರೂಪಣೆ ಮಾಡಿರುವ ನವಲಿಂಗ್ ಪಾಟೀಲ್ ಅವರು ಪೂಜ್ಯರಿಂದ ಆಶೀರ್ವಾದವನ್ನ ಪಡ್ಕೋಬೇಕು.
ಎಲ್ಲ ಸಭಿಕರಲ್ಲಿ ಒಂದು ವಿನಂತಿ, ದಯವಿಟ್ಟು ಇಂಥ ಸುಸಂದರ್ಭದಲ್ಲಿ ಪೂಜ್ಯರಿಗೆ ಎಲ್ಲರೂ ಒಂದ್ಸಲ ಎದ್ದು ಗೌರವ ಸಲ್ಲಿಸೋಣ. ದಯವಿಟ್ಟು ಎಲ್ಲರೂ ಎದ್ದು ಒಂದು ನಿಮಿಷ ಗೌರವ ಸಲ್ಲಿಸೋಣ. ಚಪ್ಪಾಳೆ. ಧನ್ಯವಾದಗಳು.
ಈಗ ಪ್ರಸಾದ ಸಮಯ ಆಗ್ಯದ, ಅದಕ್ಕಾಗಿ ಈಗ ಎಲ್ಲರೂ ಪ್ರಸಾದ ಮಠದಲ್ಲಿ ತಾವೆಲ್ಲ ಪ್ರಸಾದ ತಗೋಬೇಕು. ಆ ನಂತರ ಸರಿಯಾಗಿ 3 ಗಂಟೆಗೆ ಮುಂದಿನ ಗೋಷ್ಠಿಗಳನ್ನ ನಾವು ಪ್ರಾರಂಭ ಮಾಡ್ತೇವೆ. ಸ್ವಲ್ಪ ಒಂದು ಗೋಷ್ಠಿ ಪ್ರಸಾದ ಮುಗಿದ ತಕ್ಷಣ ಎಲ್ಲರೂ ಇಲ್ಲೇ ಬಂದು ಕೂತ್ಕೋಬೇಕು. 2:30 ಗಂಟೆಗೆ ಮೊದಲನೇ ಗೋಷ್ಠಿಯನ್ನ ನಾವು ಪ್ರಾರಂಭ ಮಾಡ್ತೀವಿ. ಸ್ವಲ್ಪ ಸಮಯ ಆದ ಕಾರಣ ನಾನು ಕೆಲವು ಚಿಂತಕರಿಗೆ ಇಲ್ಲಿ ಕ್ಷಮೆಯನ್ನು ಕೇಳ್ತೀನಿ. ತಮ್ಮ ಎಲ್ಲ ಸಮಯವನ್ನ ತಪ್ಪಲಾರ್ದನೆ ಈ ಒಂದು ವೇದಿಕೆಯಲ್ಲಿ ಭಾಗಿಯಾಗಿರುವ ಪೂಜ್ಯರಿಗೂ ಗಣ್ಯರಿಗೂ ಎಲ್ಲರಿಗೂ ವಂದನಾರ್ಪಣೆಯನ್ನ ಸಲ್ಲಿಸ್ತೀನಿ. ತಾವೆಲ್ಲರೂ ಪ್ರಸಾದವನ್ನ ಸ್ವೀಕರಿಸಿ 2:30 ಗಂಟೆಗೆ ಇದೇ ವೇದಿಕೆಯಲ್ಲಿ ಬರ್ಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ ಬಸವ. ವಿಶ್ವಗುರು ಬಸವಣ್ಣನವರಿಗೆ, ಸದ್ಗುರು ಚನ್ನಬಸವೇಶ್ವರರಿಗೆ, ಪರಮ ಪೂಜ್ಯರ ಸತ್ಯ ಸಂಕಲ್ಪಕ್ಕೆ ಶರಣು ಶರಣಾರ್ಥಿ. ಎಲ್ಲರೂ ಪ್ರಸಾದವನ್ನ ಸ್ವೀಕರಿಸಿ ಸರಿಯಾಗಿ 2:30 ಗಂಟೆಗೆ ಈ ವೇದಿಕೆಯಲ್ಲಿ ಭಾಗಿಯಾಗಬೇಕು. ಮುಂದಿನ ಮೊದಲನೇ ಗೋಷ್ಠಿಯಲ್ಲಿ ಶ್ರೀಗಳ ಜೀವ.